ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಸಿದ್ದರಾಮಯ್ಯ ಅವರು ದಾಖಲೆಯ 16ನೇ ಬಜೆಟನ್ನು ಮಂಡಿಸಿದ್ರು. ಇದು ಒಂದು ದಾಖಲೆ ಅನ್ನೋದು ನಿಜ. ಆದರೆ ಆ ಬಜೆಟಲ್ಲಿ ಆಗಿದ್ದೇನು ಹೋಗಿದ್ದೇನು ಅನ್ನೋದನ್ನು ಎಲ್ಲರೂ ಎಲ್ಲ ಚಾನಲ್ಗಳಲ್ಲಿ ಹೇಳ್ತಾನೆ ಇದ್ದಾರೆ. ನಾನು ಅದನ್ನೇ ಹೇಳಿದರೆ ಹಾಡಿದ್ದೆ ಹಾಡೋ ಕಿಸ್ಬೈದಾಸ ಅನ್ನೋ ರೀತಿ ಆಗತ್ತೆ. ಅದಕ್ಕೆ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ. ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಜನರ ಬಾಯಿಗೆ, ಅದರಲ್ಲೂ ಹಿಂದೂಗಳ ಬಾಯಿಗೆ ಹೇಗೆ ಮಣ್ಣನ್ನು ಹಾಕಿದ್ದಾರೆ. ಇದನ್ನು ಬಹಳಷ್ಟು ಜನರು ರಂಜಾನ್ ಬಜೆಟ್ ಅಂತ ಕರೀತಾ ಇದ್ದಾರೆ. ಹಿಂದೂಗಳ ಕೈಗೆ ಚಿಪ್ಪನ್ನು ಕೊಡ್ತೀವಿ ಅಂತ ಚುನಾವಣಾ ಸಮಯದಲ್ಲಿ ಹೇಳಿದ್ದನ್ನು ಚಾಚು ತಪ್ಪದೆ ಮಾಡಿದ್ದಾರೆ. ಜೊತೆಗೆ ರಂಜಾನ್ಗೆ ಬಿರಿಯಾನಿಯನ್ನು 1.16 ಲಕ್ಷ ಕೋಟಿ ಸಾಲ ಮಾಡಿ ತಿನ್ನಿಸ್ತಾ ಇದ್ದಾರೆ. ಜೊತೆಗೆ ಸಿದ್ದರಾಮಯ್ಯ ಅವರು ಅಂಬೇಡ್ಕರ್ ಅವರ ಸಂವಿಧಾನವನ್ನು ದಾಟಿ ಅದರ ವಿರುದ್ಧವಾಗಿ ಈ ಬಜೆಟನ್ನು ಮಂಡಿಸಿದ ರೀತಿ ಕಾಣಿಸ್ತಾ ಇದೆ. ಹಾಗಾದರೆ ಸಿದ್ದರಾಮಯ್ಯ ಬಜೆಟ್ನಲ್ಲಿ ಹಿಂದೂಗಳಿಗೆ ಆಗಿರೋ ಮೋಸ ಏನು, ಚಿಪ್ಪನ್ನು ಎಷ್ಟರ ಮಟ್ಟಿಗೆ ಕೊಟ್ಟಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಾನು ಅಂದುಕೊಂಡಿದ್ದೆ ಸಿದ್ದರಾಮಯ್ಯ ಯಾವಾಗ ಕಾಲು ಮುರ್ಕೊಂಡು ವೀಲ್ ಚೇರಲ್ಲಿ ಇದ್ರೋ, ಯಾವಾಗ ನಿನ್ನೆ ಬೆಳಿಗ್ಗೆ ಸಿದ್ದರಾಮಯ್ಯ ಅವರು ಬರೋಕೆ ಹೊರಟಾಗ ಕಾರಿಗೆ ಬೆಕ್ಕು ಅಡ್ಡ ಬಂತೋ ಆಗಲೇ ಗೊತ್ತಾಗಿತ್ತು ನಿನ್ನೆಯ ಬಜೆಟ್ ಮುಂಡ ಮುಚ್ಕೊಂಡು ಹೋಯ್ತು ಅಂತ. ಈ ಸಿದ್ದರಾಮಯ್ಯ ಯಾವಾಗ ವೀಲ್ ಚೇರ್ ಮೇಲೆ ಕುತ್ಕೊಂಡು ಜಮೀರ್ ಕೈಗೆ ಬಜೆಟ್ ಸೂಟ್ ಕೇಸ ಕೊಟ್ಟರೋ ಆಗಲೇ ಗೊತ್ತಾಯ್ತು ಈ ಬಜೆಟ್ ಜಮೀರ್ಗೆ ರಂಜಾನ್ ಬಿರಿಯಾನಿ ಬಜೆಟ್ ಅಂತ. ಅಲ್ಲ ರೀ, ಸಿದ್ದರಾಮಯ್ಯ 16ನೇ ಬಜೆಟನ್ನು ಶುಕ್ರವಾರ ಮಂಡಿಸೋಕೆ ಬಂದಾಗಲೇ ಗೊತ್ತಾಯ್ತು ಈ ಸಲದ ಬಜೆಟ್ ಕತೆ ಮುಗಿದೇ ಹೋಯ್ತು ಅಂತ. ಯಾವಾಗ ಸಿದ್ದರಾಮಯ್ಯ ಅವರು ಜಮೀರ್ ಅವರನ್ನ ಪಕ್ಕದಲ್ಲಿ ಕೂರಿಸಿಕೊಂಡು, ಅದು ರಂಜಾನ್ ಉಪವಾಸದ ಸಮಯದಲ್ಲಿ ನಿಸಾರ್ ಅಹಮದ್ ಅವರ ಕವಿತೆಯನ್ನ ತೊದಲ್ತಾ ಒದ್ದಾಡ್ಕೊಂಡು ಓದಕ್ಕೆ ಶುರು ಮಾಡಿದ್ರೋ ಆಗಲೇ ಗೊತ್ತಾಯ್ತು ಈ ಬಜೆಟ್ ಹಿಂದೂಗಳಿಗೆ ಭಿಕ್ಷೆ ಬೇಡೋ ಚಿಪ್ಪನ್ನ ಕೊಟ್ಟಾಯ್ತು ಅಂತ. ಹಿಂದೂಗಳ ಕೈಗೆ ಚಿಪ್ಪನ್ನ ಕೊಟ್ಟು ನೀವು ಹೋಗಿ ಯುಗಾದಿಗೆ ಭಿಕ್ಷೆ ಬೇಡಿ, ರಂಜಾನ್ಗೆ ಬಾಂಧವರಿಗೆ ಸಾಲ ಮಾಡಿ ಆದರೂ ಪರವಾಗಿಲ್ಲ ಬಿರಿಯಾನಿ ಹಾಕಿಸ್ತೀನಿ ಅನ್ನೋ ರೀತಿ ಇತ್ತು. ಈ ಸಲದ ಸಿದ್ದರಾಮಯ್ಯ ಅವರ ಬಜೆಟ್ ಇದೇನು karnataka ದ ಬಜೆಟ್ಟಾ ಇಲ್ಲ ಅಂದರೆ ಮುಸ್ಲಿಂ ಲೀಗ್ ಪಕ್ಷದ ಬಜೆಟ್ಟಾ ಅನ್ನೋ ರೀತಿ ಕೊನೆಯವರೆಗೂ ಗೊತ್ತಾಗಲೇ ಇಲ್ಲ. ಇಡೀ ಬಜೆಟ್ ಹೈಲೈಟ್ಸನ್ನು ಒಂದು ಸಲ ನೋಡಿ. ಕೇಂದ್ರ ಸರ್ಕಾರ ಅನುದಾನವನ್ನು ಕೊಟ್ಟರೆ, ಕೇಂದ್ರ ಸರ್ಕಾರ ಸಹಾಯಧನವನ್ನು ಕೊಟ್ಟರೆ, ಕೇಂದ್ರ ಸರ್ಕಾರ ಸಹಾಯ ಮಾಡಿದರೆ, ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬಂದರೆ, ಕೇಂದ್ರ ಸರ್ಕಾರ ಒಪ್ಪಿಕೊಂಡ್ರೆ, ಇಂತಹದ್ದನ್ನೇ ಹೇಳಿ ಇಡೀ ಬಜೆಟನ್ನು ಮುಗಿಸೇ ಬಿಟ್ರು. ಆದರೆ ಬಾಂಧವರಿಗೆ ಕೊಡುವಾಗ ಮಾತ್ರ ಯಾರ ಒಪ್ಪಿಗೆ ಆಗಲಿ ಯಾರ ಸಹಾಯ ಆಗಲಿ ಯಾರಾದರೂ ಕೊಟ್ಟರೆ ಮಾತ್ರ ಕೊಡ್ತೀನಿ ಅಂತ ಹೇಳಲಿಲ್ಲ. ಡೈರೆಕ್ಟಾಗಿ ಎಲ್ಲವನ್ನ ಘೋಷಣೆ ಮಾಡ್ತಾ ಹೋದರು. ಸಾಲ ಮಾಡಿ ಆದರೂ ಪರವಾಗಿಲ್ಲ ಕೊಡ್ತೀನಿ ಅನ್ನೋ ರೀತಿ ಇತ್ತು. ಮೊದಲನೆಯದಾಗಿ ಸಿದ್ದರಾಮಯ್ಯ ಅವರು ಹಳೆ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದನ್ನೇ ಇನ್ನೂ ಕೊಟ್ಟಿಲ್ಲ. ಇನ್ನು ಹೊಸದನ್ನು ನಮ್ಮವರಿಗೆ ಏನನ್ನ ಕೊಡ್ತಾರೆ? ಕಳೆದ ಬಾರಿ ಇವರು ದಲಿತರಿಗೆ ಘೋಷಣೆ ಮಾಡಿದ್ದೇನು, ಅದರಲ್ಲಿ ಕೊಟ್ಟಿದ್ದೇನು ಸ್ವಲ್ಪ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕಳೆದ ಬಾರಿ ಅಂಬೇಡ್ಕರ್ ನಿಗಮಕ್ಕೆ 100 ಕೋಟಿ ಕೊಡ್ತೀನಿ ಅಂದಿದ್ರು, ಆದರೆ ಕೊಟ್ಟಿದ್ದು ಮಾತ್ರ 25 ಕೋಟಿ. ತಾಂಡ ಅಭಿವೃದ್ಧಿ ನಿಗಮಕ್ಕೆ 60 ಕೋಟಿ ಕೊಡ್ತೀನಿ ಅಂದಿದ್ರು, ಕೊಟ್ಟಿದ್ದು 15 ಕೋಟಿ. ಚರ್ಮ ಕೈಗಾರಿಕಾ ನಿಗಮಕ್ಕೆ 35 ಕೋಟಿ ಕೊಟ್ಟೇ ಬಿಡ್ತೀನಿ ಅಂದಿದ್ರು, ಕೊಟ್ಟಿದ್ದು 8.75 ಕೋಟಿ. ಸಫಾಯಿ ಕರ್ಮಚಾರಿ ನಿಗಮಕ್ಕೆ 25 ಕೋಟಿ ಘೋಷಣೆ ಮಾಡಿದ್ರು, ಕೊಟ್ಟಿದ್ದು 6 ಕೋಟಿ 25 ಲಕ್ಷ.
ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಬುಡಕಟ್ಟುಗಳ ಆಯೋಗಕ್ಕೆ 3 ಕೋಟಿ 25 ಲಕ್ಷ ಘೋಷಣೆ ಮಾಡಿದ್ರು, ಬಿಡುಗಡೆ ಆಗುತ್ತೆ. ಆದರೆ ಖರ್ಚು ಆಗಿರೋದು 2 ಕೋಟಿ 33 ಲಕ್ಷ. ಬೋವಿ ಅಭಿವೃದ್ಧಿ ನಿಗಮಕ್ಕೆ 55 ಕೋಟಿ ಘೋಷಣೆ ಆಗಿತ್ತು, ಕೊಟ್ಟಿದ್ದು 13 ಕೋಟಿ 75 ಲಕ್ಷ. ಆದಿಜಾಂಬವ ಅಭಿವೃದ್ಧಿ ನಿಗಮಕ್ಕೆ 50 ಕೋಟಿ ಘೋಷಣೆ ಆಗಿತ್ತು, ಕೊಟ್ಟಿದ್ದು 12.5 ಕೋಟಿ. ಈ ರೀತಿ ಒಟ್ಟಾಗಿ ಮಾಡಿದ್ದ ಘೋಷಣೆಗಳು 332 ಕೋಟಿ 53 ಲಕ್ಷ, ಕೊಟ್ಟಿರೋ ದುಡ್ಡು 88 ಕೋಟಿ 78 ಲಕ್ಷ, ಅದರಲ್ಲಿ ಖರ್ಚು ಆಗಿರೋದು 88 ಕೋಟಿ 35 ಲಕ್ಷ. ಇದೆಲ್ಲವೂ ಬಹುತೇಕ ದಲಿತರಿಗೆ ಹೋಗಬೇಕಾಗಿರೋ ಹಣ. ದಲಿತರ ಪರ ಅನ್ನೋ ಸರ್ಕಾರ ದಲಿತರಿಗೆ ಎಲ್ಲ ಕಡೆ ಕತ್ತರಿಯನ್ನು ಹಾಕಿದೆ ಅನ್ನೋದನ್ನು ಸರಿಯಾಗಿ ನೋಡ್ಕೊಳ್ಳಿ. ಎಲ್ರಪ್ಪ ಅದೇ ದಲಿತ ಪರ ಸಂಘಟನೆಗಳು ಅಂತ ಹೇಳ್ಕೊಂಡು ಅಡ್ಡಾಡ್ತಾ ಇದ್ದವರು ಇದಕ್ಕೆಲ್ಲ ಹೋರಾಟ ಇಲ್ಲ ಅಂದರೆ ಪ್ರತಿಭಟನೆ ಯಾವುದೂ ಮಾಡಲ್ವಾ, ಇಲ್ಲ ಅಂದರೆ siddaramaiah ಏನಾದರೂ ಮಾಡ್ಕೊಳ್ಳಿ ಅಂತ ಸೇಲಾಗಿದ್ದೀರಾ? ಇಷ್ಟೆಲ್ಲ ಆದಮೇಲೆ ಯಾವ ನಂಬಿಕೆ ಇಟ್ಕೊಂಡು ಬಜೆಟ್ ಕೇಳೋದು ಅಂತ ನಾನು ಸುಮ್ಮನೆ ಮಲಗಿದ್ದೆ. ಆದರೆ ಸಿದ್ದಣ್ಣ ಜಮೀರಣ್ಣನ ಕಡೆಯವರನ್ನು ಮಾತ್ರ ಕೈ ಬಿಡಲೇ ಇಲ್ಲ. ಬಾಂಧವರಿಗೆ siddaramaiah ಕೊಟ್ಟಿದ್ದು ಒಂದಾ ಎರಡ, ಅದನ್ನು ಸ್ವಲ್ಪ ನೋಡಿಬಿಡೋಣ ಬನ್ನಿ. ಮೊದಲನೆಯದ್ದು, ಶಿಕ್ಷಣ ಇಲಾಖೆಯಲ್ಲಿ ಅತಿ ಹೆಚ್ಚು ದಾಖಲಾತಿ ಇರೋ ಆಯ್ದ ಉರ್ದು ಮಾಧ್ಯಮದ ಶಾಲೆಗಳಿಗೆ karnataka ಪಬ್ಲಿಕ್ ಶಾಲೆಯ ಮಾದರಿಯಲ್ಲಿ ಮೂಲ ಸೌಕರ್ಯಗಳನ್ನು ಒದಗಿಸಿ ಕಲಿಕಾ ಗುಣಮಟ್ಟವನ್ನು ಹೆಚ್ಚಿಸೋಕೆ ಮೌಲಾನಾ ಆಜಾದ್ ಶಾಲೆಗಳಾಗಿ ಉನ್ನತೀಕರಣ, ಇದಕ್ಕೆ 400 ಕೋಟಿ ವೆಚ್ಚ ಮಾಡಿ ಯೋಜನೆ ಅನುಷ್ಠಾನ ಮಾಡ್ತಾರಂತೆ. ಈ ವರ್ಷ ಈಗಾಗಲೇ 100 ಕೋಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಜಮೀರ್ ಅವರು ಅಬ್ಬಬ್ಬ ಲಾಟ್ರಿ ಅಂದ್ಬಿಟ್ರು. ಈ ಶಾಲೆಗಳಿಗೆ ಯಾವುದೇ ಒಬ್ಬನೇ ಒಬ್ಬ ರಾಜಕಾರಣಿಯ ಮಕ್ಕಳಾಗಲಿ ಇಲ್ಲ ಅಂದರೆ ಇವರದ್ದೇ ಪಕ್ಷದ ಮುಖಂಡರ ಮಕ್ಕಳಾಗಲಿ ಹೋಗ್ತಾರೇನ್ರಿ? ಖಂಡಿತ ಹೋಗಲ್ಲ. ಆದರೆ ಬಡವರ ಮಕ್ಕಳು ಇಂಗ್ಲೀಷ್ ಮಾಧ್ಯಮದಲ್ಲಿ ಓದಬಾರ್ದು, ಅವರು ಅದೇ ಉರ್ದು ಮಾಧ್ಯಮದ ಶಾಲೆಗಳಲ್ಲಿ ಬಿದ್ದು ಒದ್ದಾಡ್ತಾ ಇರಬೇಕು ಅನ್ನೋದು ಇವರ ಉದ್ದೇಶ. ಒಂದು ಕಡೆ ಬೆಳಗಾವಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮರಾಠಿ ಪ್ರೇಮ, ಇಲ್ಲಿ siddaramaiah ಅವರ ಉರ್ದು ಪ್ರೇಮ. ಕನ್ನಡ ಏನು ಪಾಪ ಮಾಡಿತ್ತೋ ಏನು ಅನ್ಯಾಯ ಮಾಡಿದೆ ಅಂತ ಗೊತ್ತಾಗ್ತಾ ಇಲ್ಲ. ಇದೇ ದುಡ್ಡನ್ನು ಕನ್ನಡ ಶಾಲೆಗಳಿಗೆ ಕೊಟ್ಟಿದ್ರೆ ಬಾಗಿಲನ್ನು ಮುಚ್ಕೊಂಡು ಹೋಗ್ತಾ ಇವೆ ಅಲ್ಲ, ಆ ಕನ್ನಡ ಶಾಲೆಗಳ ಉದ್ಧಾರ ಆಗ್ತಾ ಇರಲಿಲ್ವಾ? ಇದನ್ನು ಕೇಳೋಕೆ ಯಾವ ಕನ್ನಡ ಪರ ಹೋರಾಟಗಾರನೂ ಇಲ್ಲ, ಕನ್ನಡ ಪರ ಸಂಘಟನೆಗಳೂ ಇಲ್ಲ. ಎರಡನೆಯದ್ದು, 2023 ಮತ್ತು 2024ರಲ್ಲಿ ಪದವಿ ಪೂರ್ವ ಶಾಲೆಗಳನ್ನು ಪ್ರಾರಂಭಿಸೋ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ವಾಣಿಜ್ಯ ವಿಭಾಗದ ಪ್ರಾರಂಭ. ಪಾಪ ನಮ್ಮ ಸರ್ಕಾರಿ ಶಾಲಾ ಶಿಕ್ಷಕರಿಗೆ ಟೈಮ್ಗೆ ಸರಿಯಾಗಿ ಸಂಬಳ ಬರ್ತಾ ಇಲ್ಲ ಅಂತ ಬಡ್ಕೋತಾ ಇದ್ದಾರೆ. ಅಂಥದ್ರಲ್ಲಿ ಇದು ಬೇರೆ. ಇದೊಂಥರ ನಮಗೆ ತಿನ್ನೋಕೆ ಗಂಜಿ ಇಲ್ಲ ಅಂದರೂ ಬೇರೆಯವರಿಗೆ ಬಿರಿಯಾನಿ ಕೊಡ್ತೀವಿ ಅನ್ನೋ ಹಾಗಾಯ್ತು. ಎಂಥ ಬಜೆಟ್, ಹೊಡೀರಿ ಚಪ್ಪಾಳೆ. ಜಮೀರ್ ನಮ್ಮವರು ಅನಕ್ಷರಸ್ಥರು ಅಂದಿದ್ದನ್ನು siddaramaiah ತುಂಬ ಸೀರಿಯಸ್ ಆಗಿ ತಗೊಂಡ ಹಾಗೆ ಕಾಣಿಸ್ತಾ ಇದೆ. ಇನ್ನು ಮೂರನೆಯದ್ದು, ಅಲ್ಪಸಂಖ್ಯಾತರ ಕಾಲೋನಿ ಅಭಿವೃದ್ಧಿಯಡಿ 1000 ಕೋಟಿ ರೂಪಾಯಿ ಕ್ರಿಯಾ ಯೋಜನೆಯನ್ನ ತಯಾರಿಸಲಾಗಿದೆ. ಕಾಮಗಾರಿಗಳನ್ನು 2025 ಮತ್ತು 2026ಕ್ಕೆ ಅನುಷ್ಠಾನ ಮಾಡ್ತಾರಂತೆ. ಮದರಸಾಗಳಲ್ಲಿ ಧಾರ್ಮಿಕ ಶಿಕ್ಷಣಗಳ ಜೊತೆ ಔಪಚಾರಿಕ ಶಿಕ್ಷಣವನ್ನು ನೀಡೋಕೆ ಕಂಪ್ಯೂಟರ್, ಸ್ಮಾರ್ಟ್ ಬೋರ್ಡ್ ಇನ್ನೂ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸಿ ವಿದ್ಯಾರ್ಥಿಗಳು NIOS ಮೂಲಕ SSLC ಪರೀಕ್ಷೆ ಬರೆಯೋಕೆ ಅವಕಾಶ ಆಗೋ ರೀತಿ ಸಜ್ಜುಗೊಳಿಸ್ತಾರಂತೆ. ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಜುಟ್ಟಿಗೆ ಮಲ್ಲಿಗೆ ಹೂ ಅನ್ನೋ ಥರ ಬಿರಿಯಾನಿಯನ್ನು ಹಾಕೋಕೆ ಮದ್ರಸಾಗಳಿಗೆ ಹೋಗಿದ್ದಾರೆ. ಇನ್ನು karnataka ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಿಂದ ಯುವಕ ಯುವತಿಯರಿಗೆ ಹೊಸ ಉದ್ಯಮಗಳನ್ನು ಸ್ಥಾಪಿಸೋಕೆ ಉತ್ತೇಜನ ನೀಡ್ತಾರಂತೆ. ವಕ್ಫ್ ಸಂಸ್ಥೆಗಳ ದುರಸ್ತಿ, ಜೀರ್ಣೋದ್ಧಾರ ಮತ್ತು ಕಬರಸ್ಥಾನಗಳ ಮೂಲ ಸೌಕರ್ಯಕ್ಕೆ ಆಸ್ತಿಗಳ ಸಂರಕ್ಷಣೆಗೆ 150 ಕೋಟಿ ರೂಪಾಯಿ ಘೋಷಣೆ ಮಾಡಿದ್ದಾರೆ. ಅಲ್ಪಸಂಖ್ಯಾತರ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಮತ್ತು ವೃತ್ತಿ ಮಾರ್ಗದರ್ಶನಕ್ಕೆ ಬೆಂಗಳೂರು ಹಜ್ ಭವನದಲ್ಲಿ karnataka ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಪ್ರಾದೇಶಿಕ ಕೇಂದ್ರವನ್ನು ತೆರೆದು ವಿವಿ ಪದವಿ ಸ್ನಾತಕೋತ್ತರ ಪದವಿ ಶಿಕ್ಷಣ ಕೊಡ್ತಾರಂತೆ. ಅದು ಎಲ್ಲಿ ಹೇಳಿ? ಹಜ್ ಭವನದಲ್ಲಿ. ಈ ಹಜ್ ಭವನದಲ್ಲಿ ಆರಂಭ ಆಗೋ ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಕರು ಯಾರು ಇರ್ತಾರೆ ಅನ್ನೋದನ್ನು ಒಂದು ಸಲ ನೀವು ಯೋಚನೆ ಮಾಡಿ, ಅದು ನಿಮಗೆ ಗೊತ್ತಾಗ್ಬಿಡುತ್ತೆ. ಅದನ್ನು ಅವ್ರು ಹೇಳಿಲ್ಲ, ನಾವೇ ಅರ್ಥ ಮಾಡ್ಕೋಬೇಕಷ್ಟೆ. ಸ್ವಲ್ಪ ಕಾಮನ್ ಸೆನ್ಸ್ ಇರಬೇಕಲ್ವಾ? ಅಲ್ಪಸಂಖ್ಯಾತರ 169 ವಸತಿ ಶಾಲಾ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡ್ತಾ ಇರೋ 25,000 ವಿದ್ಯಾರ್ಥಿನಿಯರಿಗೆ ಸ್ವಯಂ ರಕ್ಷಣಾ ಕೌಶಲ್ಯ ತರಬೇತಿ, ಆರ್ಥಿಕವಾಗಿ ಹಿಂದುಳಿದ ಅಲ್ಪಸಂಖ್ಯಾತರ ಸರಳ ವಿವಾಹಕ್ಕೆ 50,000 ಪ್ರೋತ್ಸಾಹಧನವನ್ನು ಕೊಡ್ತಾರಂತೆ. ಈಗಾಗಲೇ ಶಾದಿ ಭಾಗ್ಯ ಅನ್ನೋದರಲ್ಲಿ 60,000 ಕೊಡ್ತಾ ಇದ್ದಾರೆ. ಈಗ ಇದು ಬೇರೆ 50,000 ಅಂತೆ. ಒಟ್ಟು 1,10,000 ಒಂದು ಮದುವೆಗೆ. ಅರ್ಥ ಮಾಡ್ಕೊಳ್ಳಿ, ಹಿಂದೂಗಳು ಮದುವೆ ಮಾಡ್ಕೊಳ್ಳಲ್ಲ, ಅವರು ರಸ್ತೆಯಲ್ಲಿ ಅಡ್ಡಾಡ್ತಾ ಇರ್ತಾರೆ, ಹಾಗಾಗಿ ಅವರಿಗೆ 1 ರೂಪಾಯಿ ಕೂಡ ಕೊಡಲ್ಲ. ಇನ್ನು ಹಜ್ ಯಾತ್ರಿಕರು ಹಾಗೆಯೇ ಅವರ ಸಂಬಂಧಿಕರಿಗೆ ಅಗತ್ಯ ಸೌಲಭ್ಯ ಹಾಗೂ ಸೌಕರ್ಯ ಒದಗಿಸೋಕೆ ಬೆಂಗಳೂರಿನ ಹಜ್ ಭವನದಲ್ಲಿ ಹೆಚ್ಚುವರಿ ಕಟ್ಟಡ ನಿರ್ಮಾಣ ಮಾಡ್ತಾರಂತೆ. ಇದೆಲ್ಲ ತುಂಬ ಚೆನ್ನಾಗಿದೆ. ಅವರು ಮಾತ್ರ ಸ್ವಯಂ ರಕ್ಷಣಾ ಕೌಶಲ್ಯ ತರಬೇತಿಯನ್ನು ಪಡೆದು ಸುರಕ್ಷಿತವಾಗಿ ಇರಬೇಕು. ಆದರೆ ಹಿಂದೂ ಹೆಣ್ಣು ಮಕ್ಕಳಿಗೆ ಯಾವುದೇ ತರಬೇತಿ ಇಲ್ಲದೆ ಲವ್ ಜಿಹಾದ್ಗೆ ಬಲಿಯಾಗಿ ಸತ್ರು ಪರವಾಗಿಲ್ಲ. ಇದು ಸಿದ್ದರಾಮಯ್ಯ ಅವರ ಅದ್ಭುತ ಯೋಜನೆ. ಬಜೆಟ್ನಲ್ಲಿ ಮುಸ್ಲಿಮರಿಗೆ ಧರ್ಮಾಧಾರಿತ ಮೀಸಲಾತಿಯನ್ನು ನೀಡೋದು ಅಂಬೇಡ್ಕರ್ ಅವರ ಆಶಯಗಳಿಗೆ ವಿರುದ್ಧ, ಇದು ಸಂವಿಧಾನಕ್ಕೆ ವಿರುದ್ಧ ಅನ್ನೋದು ಸಂವಿಧಾನ ಅಂತ ಬಾಯಿ ಬಡ್ಕೊಳ್ಳೋ ಸಿದ್ದರಾಮಯ್ಯ ಅವರಿಗೆ ಜ್ಞಾನ ಇಲ್ವಾ? ಈ ಬಜೆಟ್ ನೋಡ್ತಾ ಇದ್ರೆ ಸಿದ್ದರಾಮಯ್ಯ ಅವರಿಗೆ ಅಂಬೇಡ್ಕರ್ ಅವರ ಮೇಲೆ ಎಷ್ಟು ದ್ವೇಷ ಇದೆ ಅನ್ನೋದನ್ನ ತೋರಿಸ್ತಾ ಇದೆ. congress ನವರು ಹೇಳಿ ಕೇಳಿ ಹೇಳಬೇಕಾ? ಅಂಬೇಡ್ಕರ್ ಅವರು ಬದುಕಿದ್ದಾಗ ಕೂಡ ಅವರಿಗೆ ಅವರ ಆಶಯಗಳಿಗೆ ಬೆಲೆ ಕೊಡಲಿಲ್ಲ. ಈಗ ಕೂಡ ಅವರ ಸಂವಿಧಾನವನ್ನೇ ಗಾಳಿಗೆ ತೂರಿ ಇಂತಹ ಬಜೆಟ್ ಮಂಡನೆ ಮಾಡ್ತಾರೆ ಅಂದರೆ ಏನ್ರಿ ಅರ್ಥ? ಇನ್ನು ಇತ್ತೀಚೆಗೆ ಹಿಂದೂ ಹುಲಿ ಅಂತ ಹೇಳಿಕೊಂಡು ನಾನು ಸನಾತನ ಧರ್ಮದವನು ಅಂತ ಹೇಳ್ತಾ ಇದ್ದ dk shivakumar ಇಲಿಯ ಹಾಗೆ ಅವರು ಸುಮ್ಮನೆ ಇದ್ದಾರೆ. ಅಂದರೆ ಇವರ ನಾಟಕ ಗೊತ್ತಾಗ್ತಾ ಇದೆಯಾ? ಈಗಲಾದರೂ ಗೊತ್ತಾಯ್ತಲ್ಲ.
ಇಲ್ಲಾಂದರೆ ಈ ಹಿಂದೂಗಳಿಗೆಲ್ಲ ಇನ್ನೂ ಏನನ್ನಾದರೂ ತಗೊಂಡು ಪಟಾಪಟ ಅಂತ ಸಿದ್ದರಾಮಯ್ಯ ಅವರು ಹೊಡಿಬೇಕಾ ಹೇಳಿ? ಅದನ್ನು ಹೊಡಿಸ್ಕೊಳ್ಳೋದಕ್ಕೆ ನೀವು ರೆಡಿ ಇದ್ರೆ ಹೊಡಿಸ್ಕೊಳ್ತಾ ಇರಿ. ಈಗಲೂ ಹೋಗಿ ಅವರದ್ದೇ ಬೂಟನ್ನು ನೆಕ್ತೀನಿ ಅಂದರೆ ನೆಕ್ಕಬಹುದು, ನಾವ್ಯಾಕೆ ಬೇಡ ಅಂತ ಹೇಳಬೇಕು? ಸಿದ್ದರಾಮಯ್ಯ ಅವರ ಬಜೆಟಲ್ಲಿ ಹಿಂದೂಗಳಿಗೆ ಅನ್ಯಾಯ ಆದರೂ ಯಾಕೆ DK okay ಅಂತ ಸುಮ್ಮನಿದ್ದಾರೆ? ಓ, ಅವರ ಬ್ರದರ್ಸ್ಗೆ ಎಲ್ಲ ಸಿಕ್ಕಿದೆ ಅಂತಾನ, ಇಲ್ಲ ಬ್ರದರ್ಸ್ಗೆ ನೋವಾಗುತ್ತೆ ಅಂತಾನ? ಒಟ್ಟಿನಲ್ಲಿ ಎಲ್ಲವೂ ನಾಟಕ ಅನ್ನೋದು ಗೊತ್ತಾಯ್ತು. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ, ಹಿಂದೂ ದೇವಸ್ಥಾನದ ದುಡ್ಡು ಮುಸ್ಲಿಮರಿಗೆ ಬಿರಿಯಾನಿ, ಹಾಳಾಗಿ ಹೋಯ್ತು ನಮ್ಮ ಕನ್ನಡ ನಾಡು ಅಂತ ಎಲ್ಲರೂ ಮುಚ್ಕೊಂಡು ಮನೇಲಿ ಮಲ್ಕೊಳ್ಳಿ. ಇದು ಗೆಳೆಯರೆ ಸಿದ್ದರಾಮಯ್ಯ ಅವರ ರಂಜಾನ್ ಬಜೆಟ್ ಮತ್ತು ಅಂಬೇಡ್ಕರ್ ಅವರ ಸಂವಿಧಾನ ವಿರೋಧಿ ಬಜೆಟ್ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.